ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ತಾರಕಾಸುರನ ಪುತ್ರರಾದಂತಹ ಮೂವರು ತಾರಕಾಕ್ಷ ಹಾಗೂ ಕಮಲಾಕ್ಷ, ವಿದ್ಯುನ್ಮಾಲಿ ಈ ಮೂವರು ತ್ರಿಪುರಗಳನ್ನು ಕಟ್ಟಿಕೊಂಡು ಚಿನ್ನ, ಬೆಳ್ಳಿ ಹಾಗೂ ಕಬ್ಬಿಣದಿಂದ ಮಾಡಿದ ಪುರಗಳಲ್ಲಿ ವಾಸಿಸುತ್ತಾ ದೇವತೆಗಳಿಗೆ ಹಿಂಸಿಸುತ್ತಿದ್ದಾಗ ಅವರ ಆ ಮೂವರನ್ನು ಅವರ ಪುರಗಳ ಸಹಿತವೇ ಶಿವನು ಭಸ್ಮ ಮಾಡಿದ ಕಥಾಪ್ರಸಂಗವನ್ನು ಕೇಳಿದೆವು. ಮುಂದೆ ಹೀಗೆಯೇ ಜಲಂಧರನ ಉತ್ಪತ್ತಿಯಿಂದ ಹಿಡಿದು ಅವನ ವಧೆಯ ತನಕದ ಪ್ರಸಂಗವನ್ನು ಸನತ್ಕುಮಾರರು ತಿಳಿಸುತ್ತಾ ಇಲ್ಲಿ ಹೇಳುತ್ತಿರುವರು. ಮುನಿಯೇ, ಇನ್ನು ಇದನ್ನು ವ್ಯಾಸ ಮುನಿಗಳಿಗೆ ಸನತ್ಕುಮಾರರು ತಿಳಿಸುತ್ತಿರುವುದು. ಇನ್ನು ಶಂಭುವಿನ ಇನ್ನೊಂದು ಚರಿತ್ರೆಯನ್ನು ಪ್ರೇಮದಿಂದ ಶ್ರವಣಿಸು. ಅದನ್ನು ಕೇಳುವುದರಿಂದ ಶಿವಭಕ್ತಿಯು ದೃಢವಾಗುವುದು. ವ್ಯಾಸರೇ, ಶಂಖಚೂಡನೆಂಬ ಒಬ್ಬ ಮಹಾವೀರ ದಾನವನಿದ್ದನು. ಅವನು ದೇವತೆಗಳಿಗೆ ಕಂಟಕಪ್ರಾಯನಾಗಿದ್ದನು. ಅವನನ್ನು ಶಿವನು ರಣದ ನೆಪದಿಂದ ತ್ರಿಶೂಲದಿಂದ ಕೊಂದು ಹಾಕಿದ್ದನು. ಶಿವನ ಆ ದಿವ್ಯ ಚರಿತ್ರವು ಪರಮ ಪಾವನ ಹಾಗೂ ಪಾಪನಾಶಕವಾಗಿದೆ. ನಿಮ್ಮಲ್ಲಿ ಹೆಚ್ಚಿನ ಸ್ನೇಹವಿರುವುದರಿಂದ ನಾನು ಅದನ್ನು ವರ್ಣಿಸುವೆನು. ನೀವು ಪ್ರೇಮಪೂರ್ವಕ ಅದನ್ನು ಶ್ರವಣಿಸಿರಿ. ಬ್ರಹ್ಮನ ಪುತ್ರರಾದ ಮಹರ್ಷಿ ಮರೀಚಿಗೆ ಕಶ್ಯಪನು ಪುತ್ರನಾದನು. ಇವನು ಮನನಶೀಲನು, ಧರ್ಮಿಷ್ಠನು, ಸೃಷ್ಟಿಕರ್ತನು, ವಿದ್ಯಾ ಸಂಪನ್ನನು, ಪ್ರಜಾಪತಿಯೂ ಆಗಿದ್ದನು. ದಕ್ಷನು ಸಂತೋಷದಿಂದ ತನ್ನ 13 ಕನ್ಯೆಯರನ್ನು ಇವರಿಗೆ ವಿವಾಹ ಮಾಡಿಕೊಟ್ಟನು. ಅವರ ಸಂತಾನಗಳು ವರ್ಣಿಸಲು ಅತ್ಯಂತ ಕಷ್ಟವಾಗುವಷ್ಟು ವಿಸ್ತಾರ ಹೊಂದಿದವು. ಆ ಕಶ್ಯಪ ಪತ್ನಿಯರಲ್ಲಿ ಒಬ್ಬಳ ಹೆಸರು ಧನು ಎಂದಿತ್ತು. ಆಕೆಯು ಶ್ರೇಷ್ಠ ಸುಂದರಿಯೂ ಮಹಾರೂಪವತಿಯೂ ಆಗಿದ್ದಳು. ಆ ಸಾಧ್ವಿಯ ಸೌಭಾಗ್ಯವು ಬಹಳ ಹೆಚ್ಚಿತ್ತು. ಮುನಿಯೇ, ಆ ಧನುವಿಗೆ ಮಹಾಬಲಿಷ್ಠರಾದ ಅನೇಕ ಪುತ್ರರಾದರು. ವಿಸ್ತಾರ ಭಯದಿಂದ ಅವರೆಲ್ಲರ ಹೆಸರುಗಳನ್ನು ಎಣಿಸಲಿಲ್ಲ. ಅವರಲ್ಲಿ ಒಬ್ಬನ ಹೆಸರು ವಿಪ್ರಚಿತ್ತಿ ಎಂದಿತ್ತು. ಅವನು ಅತ್ಯಂತ ಬಲ ಪರಾಕ್ರಮಗಳಿಂದ ಸಂಪನ್ನನಾಗಿದ್ದನು. ಅವನಿಗೆ ದಂಭನೆಂಬ ಪುತ್ರನು ಹುಟ್ಟಿದನು. ಅವನು ಜಿತೇಂದ್ರಿಯನು, ಧಾರ್ಮಿಕನು, ವಿಷ್ಣು ಭಕ್ತನೂ ಆಗಿದ್ದನು. ಅವನಿಗೆ ಯಾವುದೇ ಸಂತಾನವಾಗದಿದ್ದಾಗ ಆ ವೀರನಿಗೆ ಚಿಂತೆಯು ಆವರಿಸಿತು. ಅವನು ಶುಕ್ರಾಚಾರ್ಯರನ್ನು ಗುರುಗಳಾಗಿಸಿಕೊಂಡು ಅವರಿಂದ ಶ್ರೀ ಕೃಷ್ಣ ಮಂತ್ರವನ್ನು ಪಡೆದು ಪುಷ್ಕರಕ್ಕೆ ಹೋಗಿ ಘೋರ ತಪಸ್ಸನ್ನು ಪ್ರಾರಂಭಿಸಿದನು. ಅಲ್ಲಿ ಸ್ಥಿರವಾದ ಆಸನದಲ್ಲಿ ಕುಳಿತು ಕೃಷ್ಣ ಮಂತ್ರವನ್ನು ಜಪಿಸುತ್ತಾ 1,00,000 ವರ್ಷಗಳು ಕಳೆದು ಹೋದವು. ಆಗ ಆ ತಪಸ್ವಿಯ ಮಸ್ತಕದಿಂದ ಒಂದು ಜಾಜ್ವಲ್ಯಮಾನ ತೇಜವು ಹೊರಟು ಎಲ್ಲೆಡೆ ವ್ಯಾಪ್ತವಾಯಿತು. ಆ ದುಸ್ಸಹವಾದ ತೇಜದಿಂದ ಸಮಸ್ತ ದೇವತೆಗಳು, ಮುನಿಗಳು ಹಾಗೂ ಮನುಗಳು ಸಂತಪ್ತರಾದರು. ಆಗ ಅವರು ಇಂದ್ರನನ್ನು ಮುಖಂಡನನ್ನಾಗಿಸಿಕೊಂಡು ಬ್ರಹ್ಮದೇವರಿಗೆ ಶರಣು ಹೋದರು. ಅವರು ಸಮಸ್ತ ಸಂಪತ್ತುಗಳ ದಾತ್ರನಾದ ವಿಧಾತನನ್ನು ವಂದಿಸಿಕೊಂಡು ಸ್ತುತಿಸಿ ಮತ್ತೆ ವಿಶೇಷ ರೂಪದಿಂದ ವ್ಯಾಕುಲರಾಗಿ ತಮ್ಮ ಎಲ್ಲ ವೃತ್ತಾಂತವನ್ನು ನಿವೇದಿಸಿಕೊಂಡರು. ಅವರ ಮಾತನ್ನು ಕೇಳಿ ಬ್ರಹ್ಮದೇವರು ಅವರನ್ನು ಜೊತೆಗೆ ಕರೆದುಕೊಂಡು ಆ ಎಲ್ಲ ವೃತ್ತಾಂತವನ್ನು ವಿಷ್ಣುವಿಗೆ ತಿಳಿಸಲು ವೈಕುಂಠಕ್ಕೆ ಹೋದರು. ಅಲ್ಲಿಗೆ ಹೋಗಿ ಎಲ್ಲ ಜನರು ಮೂರು ಲೋಕಗಳ ಅಧೀಶ್ವರನು ರಕ್ಷಕನೂ ಆದ ಪರಮಾತ್ಮ ವಿಷ್ಣುವಿಗೆ ವಿನೀತ ಭಾವದಿಂದ ನಮಸ್ಕರಿಸಿ ಕೈಜೋಡಿಸಿಕೊಂಡು ಅವನನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳುತ್ತಾರೆ, ದೇವದೇವ, ಈಗ ಯಾವ ಕಾರಣ ಉತ್ಪನ್ನವಾಗಿದೆ ಎಂಬುದು ನಮಗೆ ತಿಳಿಯದು. ಯಾರ ತೇಜದಿಂದ ನಾವು ಸುಡುತ್ತಿರುವೆವು ಎಂಬುದನ್ನು ನೀನೇ ತಿಳಿಸು. ದೀನಬಂಧು, ದುಃಖಿತರಾದ ಸೇವಕರ ರಕ್ಷಕನಾದರೂ ನೀನೇ ಆಗಿರುವೆ. ಆದ್ದರಿಂದ ಶರಣದಾತ ರಮಾನಾಥ, ಶರಣಾಗತರಾದ ನಮ್ಮನ್ನು ರಕ್ಷಿಸು, ರಕ್ಷಿಸು. ಸನತ್ಕುಮಾರರು ಮುಂದುವರಿಸುತ್ತಾರೆ, ಮುನಿಯೇ, ಬ್ರಹ್ಮಾದಿ ದೇವತೆಗಳ ಮಾತನ್ನು ಕೇಳಿ ಶರಣಾಗತ ವತ್ಸಲ ಭಗವಾನ್ ವಿಷ್ಣುವು ಮುಗುಳ್ನಗುತ್ತಾ ಪ್ರೇಮದಿಂದ ಇಂತು ನುಡಿಯುತ್ತಾನೆ. ವಿಷ್ಣುವು ಹೇಳಿದನು, ಅಮರರೇ, ಶಾಂತರಾಗಿರಿ, ಗಾಬರಿ ಪಡಬೇಡಿರಿ, ಭಯಗೊಳ್ಳದಿರಿ, ಏನೂ ತಲೆಕೆಳಗಾಗಲಾರದು. ಏಕೆಂದರೆ ಈಗ ಪ್ರಳಯದ ಸಮಯ ಬಂದಿಲ್ಲ. ಈ ತೇಜವು ನನ್ನ ಭಕ್ತನಾದ ದಂಭ ಎಂಬ ದಾನವನು ಪುತ್ರನ ಕಾಮನೆಯಿಂದ ತಪಸ್ಸನ್ನು ಮಾಡುತ್ತಿರುವನು. ನಾನು ಅವನಿಗೆ ವರಪ್ರದಾನ ಮಾಡಿ ಶಾಂತಗೊಳಿಸುವೆನು. ಸನತ್ಕುಮಾರರು ಮುಂದುವರಿಸುತ್ತಾರೆ, ಮುನಿಯೇ, ಭಗವಾನ್ ವಿಷ್ಣುವು ಹೀಗೆ ಹೇಳಿದಾಗ ಬ್ರಹ್ಮಾದಿ ದೇವತೆಗಳ ವ್ಯಗ್ರತೆ ದೂರವಾಯಿತು. ಅವರೆಲ್ಲರೂ ಧೈರ್ಯ ತಳೆದು ತಮ್ಮ ತಮ್ಮ ಧಾಮಗಳಿಗೆ ತೆರಳಿದರು. ಇತ್ತ ಭಗವಾನ್ ಅಚ್ಯುತನು ವರವನ್ನು ಕೊಡಲು ದಂಭನು ತಪಸ್ಸು ಮಾಡುತ್ತಿದ್ದ ಪುಷ್ಕರಕ್ಕೆ ನಡೆದನು. ಅಲ್ಲಿಗೆ ಹೋಗಿ ಶ್ರೀಹರಿಯು ತನ್ನ ಮಂತ್ರವನ್ನು ಜಪಿಸುವ ಭಕ್ತ ದಂಭನನ್ನು ಸಾಂತ್ವನಪಡಿಸಿ ಮಧುರ ವಾಣಿಯಿಂದ ಹೀಗೆ ಹೇಳುತ್ತಾನೆ, ವರವನ್ನು ಕೇಳು. ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಅವನನ್ನು ಎದುರುಗಡೆ ನೋಡಿ ದಂಭನು ಅತ್ಯಂತ ಭಕ್ತಿಯಿಂದ ಅವನ ಚರಣಗಳಲ್ಲಿ ಹೊರಳಾಡಿ ಪದೇ ಪದೇ ಸ್ತುತಿಸುತ್ತಾ ಈ ರೀತಿಯಾಗಿ ದಂಭನು ಕೇಳುತ್ತಾನೆ, ದೇವಾದಿದೇವ ಕಮಲಾಕ್ಷನೇ, ನಿನಗೆ ನಮಸ್ಕಾರ. ರಮಾನಾಥನೇ, ನನ್ನ ಮೇಲೆ ಕೃಪೆ ತೋರು. ತ್ರಿಲೋಕೇಶನೇ, ನಿನ್ನ ಭಕ್ತನು ಮಹಾನ್ ಬಲಪರಾಕ್ರಮಗಳಿಂದ ಕೂಡಿದ ಓರ್ವ ವೀರ ಪುತ್ರನನ್ನು ನನಗೆ ಕರುಣಿಸು. ಅವನು ಮೂರು ಲೋಕಗಳನ್ನು ಗೆದ್ದುಕೊಳ್ಳಲಿ, ಆದರೆ ದೇವತೆಗಳು ಅವನನ್ನು ಸೋಲಿಸದಿರಲಿ. ಸನತ್ಕುಮಾರರು ಕಥೆಯನ್ನು ಮುಂದುವರಿಸಿ ಹೇಳುತ್ತಾರೆ, ಮುನಿಯೇ, ದಾನವರಾಜ ದಂಭನು ಹೀಗೆ ಹೇಳಿದಾಗ ಶ್ರೀಹರಿಯು ಅವನಿಗೆ ಆ ವರವನ್ನಿತ್ತು ಆ ಘೋರ ತಪಸ್ಸಿನಿಂದ ಆತನನ್ನು ನಿವೃತ್ತಗೊಳಿಸಿ ಅಂತರ್ಧಾನನಾದನು. ದಾನವೇಂದ್ರ ದಂಭನ ತಪಸ್ಸು ಸಿದ್ಧವಾಗಿ ಹೋಗಿತ್ತು. ಅದರಿಂದ ಅವನ ಮನೋರಥವು ಪೂರ್ಣವಾಯಿತು. ಆದ್ದರಿಂದ ಅವನೂ ಕೂಡ ಶ್ರೀಹರಿಯು ಹೊರಟು ಹೋದ ದಿಕ್ಕಿಗೆ ನಮಸ್ಕಾರ ಮಾಡಿ ತನ್ನ ಮನೆಗೆ ಮರಳಿದನು. ಕೆಲವೇ ದಿನಗಳಲ್ಲಿ ಅವನ ಸೌಭಾಗ್ಯವತಿ ಪತ್ನಿಯು ಗರ್ಭವತಿಯಾದಳು. ಆಕೆಯು ತನ್ನ ತೇಜದಿಂದ ಮನೆಯೊಳಗಿನ ಭಾಗವನ್ನು ಬೆಳಗುತ್ತಾ ಶೋಭಿಸತೊಡಗಿದಳು. ಮುನಿಯೇ, ಶ್ರೀಕೃಷ್ಣನ ಪಾರ್ಷದರ ಅಗ್ರಗಣಿಯಾದ ಸುದಾಮನೆಂಬ ಗೋಪನು ರಾಧೆಯ ಶಾಪದಿಂದ ಆಕೆಯ ಗರ್ಭದಲ್ಲಿ, ಅಂದರೆ ಆ ದಂಭನೆಂಬ ದಾನವೇಂದ್ರನ ಪತ್ನಿಯ ಗರ್ಭದಲ್ಲಿ ಪ್ರವಿಷ್ಟನಾದನು. ಅನಂತರ ಸಮಯಕ್ಕೆ ಸರಿಯಾಗಿ ಸಾಧ್ವಿ ದಂಭಪತ್ನಿಯು ಒಬ್ಬ ತೇಜಸ್ವಿ ಬಾಲಕನಿಗೆ ಜನ್ಮ ನೀಡಿದಳು. ಆಗ ತಂದೆಯು ಅನೇಕ ಮುನೀಶ್ವರರನ್ನು ಕರೆಸಿ, ಅಂದರೆ ತಂದೆಯಾದ ದಂಭನು ಅನೇಕ ಮುನೀಶ್ವರರನ್ನು ಕರೆಸಿ ವಿಧಿವತ್ತಾಗಿ ಬಾಲಕನ ಜಾತಕರ್ಮಾದಿ ಸಂಸ್ಕಾರಗಳನ್ನು ನೆರವೇರಿಸಿದನು. ದ್ವಿಜೋತ್ತಮನೇ, ಆ ಪುತ್ರನು ಹುಟ್ಟಿದಾಗ ಬಹಳ ದೊಡ್ಡ ಉತ್ಸವವನ್ನು ಆಚರಿಸಲಾಯಿತು. ಮತ್ತೆ ಶುಭ ದಿನ ಬಂದಾಗ ತಂದೆಯು ಆ ಬಾಲಕನಿಗೆ ಶಂಖಚೂಡ ಎಂದು ನಾಮಕರಣ ಮಾಡಿದನು. ಅವನು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯತೊಡಗಿದನು. ಅವನು ಅತ್ಯಂತ ತೇಜಸ್ವಿಯಾಗಿದ್ದರಿಂದ ಬಾಲ್ಯದಲ್ಲೇ ಎಲ್ಲ ವಿದ್ಯೆಗಳನ್ನು ಕಲಿತುಕೊಂಡನು. ಅವನು ಪ್ರತಿದಿನವೂ ಬಾಲಕ್ರೀಡೆಗಳಿಂದ ತಂದೆ ತಾಯಂದಿರ ಹರ್ಷವನ್ನು ಹೆಚ್ಚಿಸುತ್ತಿದ್ದನು. ಹಾಗೂ ಅವನು ಸಮಸ್ತ ಕುಟುಂಬಿಗಳ ವಿಶೇಷವಾದ ಪ್ರೇಮಕ್ಕೆ ಭಾಜನನಾಗಿದ್ದನು. ಅನಂತರ ಶಂಖಚೂಡನು ದೊಡ್ಡವನಾದಾಗ ಜೈಗೀಷವ್ಯ ಮುನಿಯ ಉಪದೇಶದಿಂದ ಪುಷ್ಕರ ಕ್ಷೇತ್ರಕ್ಕೆ ಹೋಗಿ ಬ್ರಹ್ಮದೇವರನ್ನು ಒಲಿಸಿಕೊಳ್ಳಲು ಭಕ್ತಿಪೂರ್ವಕ ತಪಸ್ಸಿಗೆ ತೊಡಗಿದನು. ಆಗ ಅವನು ಏಕಾಗ್ರಚಿತ್ತನಾಗಿ ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಗುರುಪದಿಷ್ಟ ಬ್ರಹ್ಮವಿದ್ಯೆಯನ್ನು ಜಪಿಸುತ್ತಾ ಇದ್ದನು. ಹೀಗೆ ಪುಷ್ಕರದಲ್ಲಿ ತಪಸ್ಸು ಮಾಡುತ್ತಿದ್ದ ದಾನವರಾಜ ಶಂಖಚೂಡನಿಗೆ ವರವನ್ನು ಕೊಡಲು ಲೋಕಗುರು ಐಶ್ವರ್ಯಶಾಲಿ ಬ್ರಹ್ಮದೇವರು ಶೀಘ್ರವಾಗಿ ಅಲ್ಲಿಗೆ ಆಗಮಿಸಿ ದಾನವೇಂದ್ರನಲ್ಲಿ ವರವನ್ನು ಕೇಳು ಎಂದು ಹೇಳಿದರು.
ಬ್ರಹ್ಮದೇವರನ್ನು ನೋಡಿ ಅವನು ಅತ್ಯಂತ ನಮ್ರತೆಯಿಂದ ಅವನಿಗೆ ಅಭಿವಾದನ ಮಾಡಿ ಉತ್ತಮ ವಾಣಿಯಿಂದ ಸ್ತುತಿಸಿ ಬಳಿಕ ಅವನು ವರವನ್ನು ಕೇಳುತ್ತಾ, ಭಗವಂತನೇ, ನಾನು ದೇವತೆಗಳಿಗೆ ಅಜೇಯನಾಗಬೇಕು ಎಂದು ಹೇಳಿದನು. ಆಗ ಬ್ರಹ್ಮದೇವರು ಪರಮ ಪ್ರಸನ್ನರಾಗಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ಹೇಳಿದರು. ಮತ್ತೆ ಅವರು ಶಂಖಚೂಡನಿಗೆ ಜಗತ್ತಿನ ಸಂಪೂರ್ಣ ಮಂಗಳಗಳ ಮಂಗಳವೂ ಸರ್ವತ್ರ ವಿಜಯಪ್ರದವೂ ಆದ ದಿವ್ಯ ಶ್ರೀಕೃಷ್ಣ ಕವಚವನ್ನು ಉಪದೇಶಿಸಿದರು. ಬಳಿಕ ಬ್ರಹ್ಮದೇವರು, ನೀನು ಬದರಿಗೆ ಹೋಗು, ಅಲ್ಲಿ ಧರ್ಮಧ್ವಜನ ಕನ್ಯೆ ತುಳಸಿಯು ಸಕಾಮ ಭಾವದಿಂದ ತಪಸ್ಸು ಮಾಡುತ್ತಿದ್ದಾಳೆ, ನೀನು ಆಕೆಯೊಂದಿಗೆ ವಿವಾಹವಾಗು ಎಂದು ಆಜ್ಞಾಪಿಸಿದರು. ಹೀಗೆ ಹೇಳಿ ಬ್ರಹ್ಮನು ಆಗಲೇ ಅವನ ಎದುರಿನಲ್ಲಿ ಅಂತರ್ಧಾನನಾದನು. ಆಗ ತಪಸ್ಸಿದ್ದನು ತಪೋಬಲದಿಂದ ಪೂರ್ಣಕಾಮನು ಆದ ಶಂಖಚೂಡನ ಮುಖದಲ್ಲಿ ಪ್ರಸನ್ನತೆ ನಲಿಯುತ್ತಿತ್ತು. ಪುಷ್ಕರದಲ್ಲೇ ಅವನು ಜಗತ್ತಿನ ಮಂಗಳಗಳಿಗೂ ಮಂಗಳಪ್ರದವಾದ ಕೃಷ್ಣ ಕವಚವನ್ನು ಕಂಠದಲ್ಲಿ ಧರಿಸಿಕೊಂಡು ಬ್ರಹ್ಮದೇವರ ಅಪ್ಪಣೆಯಂತೆ ಕೂಡಲೇ ಬದರಿಕಾಶ್ರಮಕ್ಕೆ ಹೊರಟನು. ಧರ್ಮಧ್ವಜನ ಪುತ್ರಿ ತುಳಸಿಯು ತಪಸ್ಸು ಮಾಡುವಲ್ಲಿಗೆ ದಾನವ ಶಂಖಚೂಡನು ತಲುಪಿದನು. ಸುಂದರ ತುಳಸಿಯ ರೂಪವು ಅತ್ಯಂತ ಕಮನೀಯ ಮತ್ತು ಮನೋಹರವಾಗಿತ್ತು. ಉತ್ತಮ ಶೀಲದಿಂದ ಸಂಪನ್ನಳಾದ ಆ ಸತಿಯನ್ನು ನೋಡಿ ಶಂಖಚೂಡನು ಆಕೆಯ ಬಳಿಗೆ ಹೋಗಿ ಮಧುರ ವಾಣಿಯಿಂದ ಈ ರೀತಿಯಾಗಿ ನುಡಿಯುತ್ತಾನೆ. ಸುಂದರಿ, ನೀನು ಯಾರು? ಯಾರ ಪುತ್ರಿಯಾಗಿರುವೆ? ಇಲ್ಲಿ ಮೌನವಾಗಿ ಕುಳಿತು ಏನನ್ನು ಮಾಡುತ್ತಿರುವೆ? ಇದೆಲ್ಲ ರಹಸ್ಯವನ್ನು ಹೇಳುವೆಯಾ? ಸನತ್ಕುಮಾರರು ಮುಂದುವರಿಸುತ್ತಾರೆ. ಮುನಿಯೇ, ಶಂಖಚೂಡನ ಈ ಸಕಾಮ ವಚನವನ್ನು ಕೇಳಿ ತುಳಸಿಯು ಇಂತೆಂದಳು. ನಾನು ಧರ್ಮಧ್ವಜನ ತಪಸ್ವಿನಿ ಕನ್ಯೆಯಾಗಿದ್ದು ಇಲ್ಲಿ ತಪೋವನದಲ್ಲಿ ತಪಸ್ಸನ್ನು ಮಾಡುತ್ತಿದ್ದೇನೆ. ನೀವು ಯಾರು? ಸುಖವಾಗಿ ಬೇಕಾದ ಜಾಗಕ್ಕೆ ಹೊರಟು ಹೋಗಿರಿ. ಏಕೆಂದರೆ ನಾರಿ ಜಾತಿಯು ಬ್ರಹ್ಮಾದಿಗಳಿಗೂ ಮೋಹದಲ್ಲಿ ಕೆಡಹುವಂತಹುದು. ಆಕೆಯು ವಿಷತುಲ್ಯ ನಿಂದನೀಯ ದೋಷಗಳನ್ನುಂಟು ಮಾಡುವ ಮಾಯಾರೂಪಿಣಿ ಹಾಗೂ ವಿಚಾರಶೀಲರಿಗೆ ಶೃಂಖಲೆಯಂತೆ ಕಟ್ಟಿಹಾಕುವವಳು. ಸನತ್ಕುಮಾರರು ಮುಂದುವರಿಸುತ್ತಾರೆ. ಮಹರ್ಷಿಯೇ, ತುಳಸಿಯು ಹೀಗೆ ರಸಭರಿತ ಮಾತುಗಳನ್ನು ನುಡಿದು ಸುಮ್ಮನಾದಾಗ ಮುಗುಳ್ನಗುತ್ತಿರುವ ಆಕೆಯನ್ನು ನೋಡಿ ಶಂಖಚೂಡನು ಹೇಳತೊಡಗುತ್ತಾನೆ. ದೇವಿ, ನೀನು ಹೇಳಿದುದೆಲ್ಲ ಮಾತುಗಳು ಸುಳ್ಳಲ್ಲ. ಅದು ಸ್ವಲ್ಪ ಸತ್ಯವೂ ಆಗಿದೆ, ಹಾಗೆಯೇ ಸ್ವಲ್ಪ ಅಸತ್ಯವೂ ಆಗಿದೆ. ಅದರ ವಿವರಣೆಯನ್ನು ಕೇಳು. ಶೋಭನೆ, ಜಗತ್ತಿನಲ್ಲಿರುವ ಪತಿವ್ರತ ನಾರಿಯರಲ್ಲಿ ನೀನು ಅಗ್ರಗಣ್ಯಳಾಗಿರುವೆ. ನಾನು ಪಾಪ ಬುದ್ಧಿ ಕಾಮಿಯಲ್ಲ, ಹಾಗೆಯೇ ನೀನು ಕಾಮ ಪರಾಧೀನಳೂ ಅಲ್ಲ ಎಂದೇ ನನ್ನ ವಿಚಾರವಾಗಿದೆ. ಹೀಗಿದ್ದರೂ ನಾನು ಬ್ರಹ್ಮದೇವರ ಅಪ್ಪಣೆಯಂತೆ ನಿನ್ನ ಬಳಿಗೆ ಬಂದಿರುವೆನು ಹಾಗೂ ಗಾಂಧರ್ವ ವಿಧಿಯಿಂದ ನಿನ್ನ ಪಾಣಿಗ್ರಹಣ ಮಾಡಿಕೊಳ್ಳುವೆನು. ಭದ್ರೆ, ನೀನು ನನ್ನನ್ನು ತಿಳಿದಿಲ್ಲವೇ ಅಥವಾ ಎಂದು ನನ್ನ ಹೆಸರನ್ನು ಕೇಳಿಲ್ಲವೇ? ಎಲೆ, ದೇವತೆಗಳಲ್ಲಿ ಗಾಬರಿ ಉಂಟು ಮಾಡಿ ಓಡಿ ಹೋಗುವಂತೆ ಮಾಡುವ ಶಂಖಚೂಡನೇ ನಾನಾಗಿರುವೆನು. ನಾನು ಧನುವಿನ ವಂಶಜ ದಂಭನೆಂಬ ದಾನವನ ಪುತ್ರನಾಗಿದ್ದೇನೆ. ಹಿಂದೆ ನಾನು ಶ್ರೀಹರಿಯ ಪಾರ್ಷದನಾಗಿದ್ದೆ. ಆಗ ನನ್ನ ಹೆಸರು ಸುದಾಮ ಗೋಪನೆಂದಿತ್ತು. ಈಗ ನಾನು ರಾಧಾದೇವಿಯ ಶಾಪದಿಂದ ದಾನವರಾಜ ಶಂಖಚೂಡನಾಗಿ ಹುಟ್ಟಿರುವೆನು. ಇದೆಲ್ಲವೂ ನನಗೆ ನೆನಪಿದೆ, ಏಕೆಂದರೆ ಶ್ರೀಕೃಷ್ಣನ ಪ್ರಭಾವದಿಂದ ನನಗೆ ನನ್ನ ಹಿಂದಿನ ಜನ್ಮದ ಸ್ಮರಣೆಯು ಉಳಿದಿದೆ. ಸನತ್ಕುಮಾರರು ಮುಂದುವರಿಸುತ್ತಾರೆ, ಮುನಿಯೇ, ತುಳಸಿಯ ಬಳಿಯಲ್ಲಿ ಹೀಗೆ ಹೇಳಿ ಶಂಖಚೂಡನು ಸುಮ್ಮನಾದನು. ದಾನವರಾಜನು ಆದರದಿಂದ ತುಳಸಿಯಲ್ಲಿ ಹೀಗೆ ಸತ್ಯ ವಚನವನ್ನು ಹೇಳಿದಾಗ ಆಕೆಯು ಸಂತೋಷಗೊಂಡು ಮುಗುಳ್ನಗುತ್ತಾ ಈ ರೀತಿಯಾಗಿ ಹೇಳುತ್ತಾಳೆ. ಶ್ರೇಷ್ಠ ಪುರುಷನೇ, ಇಂದು ನೀವು ನಿಮ್ಮ ಸಾತ್ವಿಕ ವಿಚಾರದಿಂದ ನನ್ನನ್ನು ಸೋಲಿಸಿಬಿಟ್ಟಿರುವಿರಿ. ಸ್ತ್ರೀಯಳಿಂದ ಸೋಲದವನು ಪ್ರಪಂಚದಲ್ಲಿ ಧನ್ಯವಾದಕ್ಕೆ ಪಾತ್ರನಾಗುತ್ತಾನೆ. ಏಕೆಂದರೆ ಸ್ತ್ರೀಯಳಿಗೆ ಸೋತಿರುವ ಪುರುಷನು ಸದಾಚಾರಿಯಾಗಿದ್ದರೂ ಸದಾ ಮಲಿನವಾಗಿಯೇ ಇರುವನು. ದೇವತೆಗಳು, ಪಿತೃಗಳು, ಎಲ್ಲ ಮಾನವರು ಅವನನ್ನು ನಿಂದಿಸುವರು. ಜನನ ಶೌಚ ಹಾಗೂ ಮರಣ ಶೌಚಗಳಲ್ಲಿ ಬ್ರಾಹ್ಮಣನು 10 ದಿನಗಳಲ್ಲಿ, ಕ್ಷತ್ರಿಯನು 12 ದಿನಗಳಲ್ಲಿ, ವೈಶ್ಯನು 15 ದಿನಗಳಲ್ಲಿ ಶುದ್ಧರಾಗುತ್ತಾರೆ ಹಾಗೂ ಶೂದ್ರನ ಶುದ್ಧಿಯು 1 ತಿಂಗಳಲ್ಲಿ ಆಗುತ್ತದೆ. ಹೀಗೆ ವೇದದ ಅನುಶಾಸನವಿದೆ. ಆದರೆ ಸ್ತ್ರೀಯಳಿಂದ ಪರಾಜಿತನಾದ ಪುರುಷನ ಶುದ್ಧಿಯು ಚಿತಾದಾಹದಿಂದಲ್ಲದೆ, ಅಂದರೆ ಆತ ಮರಣವನ್ನು ಹೊಂದಿ ಚಿತೆಯಲ್ಲಿ ಭಸ್ಮವಾಗುವವರೆಗೂ ಕೂಡ ಹೊರತು ಇತರ ಯಾವ ರೀತಿಯಿಂದಲೂ ಅವನ ಶುದ್ಧಿಯು ಆಗುವುದಿಲ್ಲ. ಈ ಕಾರಣದಿಂದಲೇ ಅವನು ಕೊಟ್ಟಿರುವ ಪಿಂಡ ತರ್ಪಣಾದಿಗಳನ್ನು ಕೂಡ ಪಿತೃಗಳು ಸ್ವೀಕರಿಸುವುದಿಲ್ಲ. ದೇವತೆಗಳು ಅವನು ಅರ್ಪಿಸಿದ ಫಲಪುಷ್ಪಗಳನ್ನು ಸ್ವೀಕರಿಸುವುದಿಲ್ಲ. ಸ್ತ್ರೀಯರಿಗೆ ಸೋತಿರುವ ಮನಸ್ಸುಳ್ಳವನ ಜ್ಞಾನ, ಉತ್ತಮ ತಪಸ್ಸು, ಜಪ, ಹೋಮ, ಪೂಜೆ, ವಿದ್ಯೆ, ದಾನ ಇವುಗಳಿಂದ ಏನು ಲಾಭವಿದೆ? ಅರ್ಥಾತ್ ಅವನ ಎಲ್ಲ ಕರ್ಮವು ನಿಷ್ಫಲವಾಗಿ ಹೋಗುವವು. ನಾನು ನಿಮ್ಮ ವಿದ್ಯೆ, ಪ್ರಭಾವ, ಜ್ಞಾನ ಇವುಗಳನ್ನು ಅರಿಯಲಿಕ್ಕಾಗಿಯೇ ತಮ್ಮನ್ನು ಪರೀಕ್ಷಿಸಿದೆ. ಏಕೆಂದರೆ ಕಾಮಿನಿಯರು ತನ್ನ ಮನಸ್ಸಿಗೊಪ್ಪುವ ಕಾಂತನನ್ನು ಪರೀಕ್ಷಿಸಿಯೇ ಪತಿಯನ್ನು ವರಿಸಬೇಕು.
ಸನತ್ಕುಮಾರರು ಮುಂದುವರಿಸುತ್ತಾರೆ. ವ್ಯಾಸರೇ, ತುಳಸಿಯು ಹೀಗೆ ಮಾತನಾಡುತ್ತಿರುವಾಗಲೇ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಅಲ್ಲಿಗೆ ಬಂದು ಇಂತೆಂದರು: ಶಂಖಚೂಡನೆ, ನೀನು ಇವಳೊಂದಿಗೆ ವ್ಯರ್ಥವಾಗಿ ಏಕೆ ವಾದ ವಿವಾದ ಮಾಡುತ್ತಿರುವೆ? ನೀನು ಗಾಂಧರ್ವ ವಿವಾಹದ ವಿಧಿಯಿಂದ ಈಕೆಯ ಪಾಣಿಗ್ರಹಣ ಮಾಡು. ಏಕೆಂದರೆ ನಿಶ್ಚಯವಾಗಿಯೂ ನೀನು ಪುರುಷ ರತ್ನವಾಗಿರುವೆ. ಈ ಸತಿ ಸಾಧ್ವಿಯು ನಾರಿಯರಲ್ಲಿ ರತ್ನಪ್ರಾಯಳಾಗಿದ್ದಾಳೆ. ಇಂತಹ ಸ್ಥಿತಿಯಲ್ಲಿ ನಿಪುಣನ ಜೊತೆ ನಿಪುಣೆಯ ಸಮಾಗಮವು ಗುಣಕಾರಿಯೇ ಆಗುವುದು. ಮತ್ತೆ ತುಳಸಿಯನ್ನು ಕುರಿತು ಬ್ರಹ್ಮದೇವರು ಹೇಳುತ್ತಾರೆ, ಸತಿ ಸಾಧ್ವಿ ತುಳಸಿಯೇ, ನೀನು ಇಂತಹ ಗುಣವಂತ ಕಾಂತನನ್ನು ಏಕೆ ಪರೀಕ್ಷಿಸುವೆ? ಇವನಾದರೂ ದೇವತೆಗಳನ್ನು, ಅಸುರರನ್ನು ಹಾಗೂ ದಾನವರನ್ನು ಸೋಲಿಸುವವನಾಗಿದ್ದಾನೆ. ಸುಂದರಿಯೇ, ನೀನು ಇವನೊಂದಿಗೆ ಸಂಪೂರ್ಣ ಲೋಕಗಳಲ್ಲಿ ಸದಾ ಕಾಲ ಉತ್ತಮೋತ್ತಮ ಸ್ಥಾನಗಳಲ್ಲಿ ದೀರ್ಘಕಾಲದವರೆಗೆ ಮನಸ್ಸಿದ್ದಂತೆ ವಿಹಾರ ಮಾಡು. ಶರೀರವು ಬಿದ್ದು ಹೋದಾಗ ಇವನು ಪುನಃ ಗೋಲೋಕದಲ್ಲಿ ಶ್ರೀಕೃಷ್ಣನನ್ನು ಹೊಂದುವನು ಮತ್ತು ನೀನು ಇವನ ಮೃತ್ಯುವಾದ ಬಳಿಕ ವೈಕುಂಠದಲ್ಲಿ ಚತುರ್ಭುಜ ಭಗವಂತನನ್ನು ಪಡೆಯುವೆ. ಸನತ್ಕುಮಾರರು ಮುಂದುವರಿಸುತ್ತಾರೆ. ಮುನಿಯೇ, ಹೀಗೆ ಆಶೀರ್ವದಿಸಿ ಬ್ರಹ್ಮನು ತನ್ನ ಧಾಮಕ್ಕೆ ತೆರಳಿದನು. ಆಗ ದಾನವ ಶಂಖಚೂಡನು ಗಾಂಧರ್ವ ವಿವಾಹದ ವಿಧಿಯಿಂದ ತುಳಸಿಯ ಪಾಣಿಗ್ರಹಣ ಮಾಡಿದನು. ಹೀಗೆ ತುಳಸಿಯೊಂದಿಗೆ ವಿವಾಹವಾಗಿ ಅವನು ತನ್ನ ತಂದೆಯ ಸ್ಥಾನಕ್ಕೆ ಹೋದನು ಮತ್ತು ಮನೋಹರ ಭವನದಲ್ಲಿ ಆ ರಮಣಿಯೊಂದಿಗೆ ವಿಹರಿಸತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.